ಹುಣಸೆ ಹಣ್ಣಿನ ದರ ದಿಢೀರ್ ಕುಸಿತ, ದಲ್ಲಾಳಿಗಳ ದರ್ಬಾರ್, ರೈತರ ಆಕ್ರೋಶ. ದಲ್ಲಾಳಿಗಳ ದರ್ಬಾರ್ದಿಂದಾಗಿ ರೈತರು ಕಂಗಾಲಾಗಿದ್ದಾರೆ. ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳು ರೈತರಿಗೆ ಫೋನ್ ಮಾಡಿ ಹುಣಸೆ ಹಣ್ಣು ತೆಗೆದುಕೊಂಡು ಬನ್ನಿ ಎಂದು ಹೇಳಿ ಮಾರ್ಕೆಟ್ಗೆ ಬಂದಾಗ ಹುಣಸೆ ಹಣ್ಣಿನ ದರ ಕುಸಿದಿದೆ ಎಂದು ರೈತರ ಮಾಲನ್ನ ಮನಸ್ಸು ಇಚ್ಛೆ ಕೇಳುತ್ತಿದ್ದಾರೆ ಎಂದು ರೈತ ಮಂಜುನಾಥ್ ತಮ್ಮ ಆಕ್ರೋಶ ಹೊರಹಾಕಿದ್ದಾನೆ. ಇವರು ನಗರದ ದಳ್ಳಾಳಿ ಮಾರ್ಕೆಟ್ ಬಂದ್ ಮಾಡಿ ರೈತರಿಗೆ ಬೆಂಬಲ ಬೆಲೆ ಕೊಡಿಸಿ ಎಂದು ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಹುಣಸೆ ಹಣ್ಣಿನ ದರ ಹೆಚ್ಚಾಗುತ್ತಿದೆ. ಇತ್ತ ದಲ್ಲಾಳಿಗಳು ರೈತರಿಗೆ ಫೋನ್ ಮಾಡಿ ಉತ್ತಮ ಬೆಲೆ ಕೊಡುತ್ತೇವೆ ಎಂದು ಮನವೊಲಿಸಿ ಮಾರ್ಕೆಟ್ಗೆ ಬಂದಾಗ ಹುಣಸೆ ಹಣ್ಣಿನ ದರ ಕುಸಿದಿದೆ ಎಂದು ಹೇಳುತ್ತಾರೆ. ಈ ಹಿನ್ನೆಲೆಯಲ್ಲಿ ಒಬ್ಬ ರೈತ ಒಂದು ಹುಣಸೆ ಮರ ಬಡಿಯಲಿಕ್ಕೆ ಸಾವಿರದಿಂದ ಒಂದು ಸಾವಿರದ ಐನೂರು ದಿನಕ್ಕೆ ಕೂಲಿ ಕೊಡಬೇಕಾಗುತ್ತದೆ. ಅದು ಅಲ್ಲದೆ ಹುಣಸೆ ಹಣ್ಣಿನ ಬೀಜ ಬೇರ್ಪಡಿಸಲು ಕೂಲಿ ಕೊಟ್ಟು ಮಾಡಿಸಿ ತಂದ್ರೆ ಇತ್ತ ಮಾರ್ಕೆಟ್ನಲ್ಲಿ ದಲ್ಲಾಳಿಗಳು ರೈತರ ಮಾಲನ್ನ ಮನಸ್ಸು ಇಚ್ಛೆ ಕೇಳಿ ರೈತರ ಕಣ್ಣಲ್ಲಿ ರಕ್ತ ಬರಿಸುತ್ತಿದ್ದಾರೆ ಎಂದು ಆಕ್ರೋಶ ಭರಿತರಾಗಿ ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ಮಾರ್ಕೆಟ್ ದಲ್ಲಾಳಿಗಳಾದ ಜಗದೀಶ್ ಮಾತನಾಡಿ, ನಾವು ರೈತರ ಹುಣಸೆ ಹಣ್ಣುಗಳನ್ನ ಪರಿಗಣಿಸಿ ಉತ್ತಮ ಹುಣಸೆ ಹಣ್ಣಿಗೆ ಒಂಬತ್ತು ಸಾವಿರದಿಂದ ಹತ್ತು ಸಾವಿರದ ರೂಪಾಯಿವರೆಗೂ ಕೊಂಡುಕೊಳ್ಳುತ್ತೇವೆ. ಇನ್ನು ಕೆಲವೊಂದು ಹುಣಸೆ ಹಣ್ಣಿನಲ್ಲಿ ಬೀಜ ಮಿಶ್ರಿತ ಹುಣಸೆ ಹಣ್ಣನ್ನ ತೆಗೆದುಕೊಂಡು ಬಂದು ಉತ್ತಮ ಬೆಲೆ ಹಾಕಿ ಕೊಡಿ ಎಂದ್ರೆ ಹೇಗೆ ಹಾಕಿಕೊಡಲು ಸಾಧ್ಯ? ನಾವೇನು ರೈತರಿಗೆ ಅನ್ಯಾಯ ಮಾಡುತ್ತಿಲ್ಲ. ಅಂದಿನ ದರದಂತೆ ದಲ್ಲಾಳಿ ಮಂಡಿಯಲ್ಲಿ ವ್ಯವಹಾರ ನಡೆಯುತ್ತದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಹೊರ ಜಿಲ್ಲೆಯ ತಾಲೂಕಿನಿಂದ ಬಂದಂತಹ ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. Mounesh Achar, N K S T V four news, Challakere.
ಅಲ್ಲ ಸರ್, ಹೋದ ವಾರಕ್ಕೆ ಈ ವಾರಕ್ಕೂ ಭಾಳ ವ್ಯತ್ಯಾಸ ಐತೆ ಸರ್.
ಮಾತಾಡ್ತೀನಿ ಸರ್, ಆಯ್ತು ಸರ್.
ಐದು ಸಾವಿರ ರೂಪಾಯಿ ಸರ್ ಬರೀ ಅದು ಅವರು.
ಹ್ಞೂ ಸರ್, ಹ್ಞೂ ಸರ್, ಕೇಳಿ.
ಹದಿಮೂರು ಸಾವಿರ ರೂಪಾಯಿ ಕರ್ಪುಡಿ ಬರ್ತಾರೆ.
ಬೇರೆ ಕಡೆ ಹದಿನಾರು ಸಾವಿರ ಐತಂತ ಸರ್, ಅಲ್ಲಿ ಹಿಂದೂಪುರ ಅಲ್ಲೆಲ್ಲ ಇಪ್ಪತ್ತಾರು ಸಾವಿರ ಐತಂತೆ, ಇಲ್ಲಿ ಹದಿಮೂರು ಸಾವಿರ ರೂಪಾಯಿ ಬರೀತಾರಂತೆ.
ಹಾಂ, ಹಿಂದೂಪುರ ಹಿಂದೂಪುರ ನಿನ್ನೆ ದಿನ ಇಪ್ಪತ್ತ್ಮೂರು ಸಾವಿರ ಆಗ್ಯದ ಸರ್.
ಹಾಂ ಹಾಂ ಹ್ಞೂ ಸರ್.
ಹೂವಣ್ಣು ಹೂವಣ್ಣು ಹನ್ನೊಂದು ಸಾವಿರ ಆಗ್ಯದ ಸರ್. ಹಾಂ, ಅದಕ್ಕೆ ಸ್ಟ್ರೈಕ್ ಮಾಡ್ತಾಯಿದ್ದೀವಿ ಸರ್.
ಇಲ್ಲ, ನಮ್ಮ ಕನ್ನಡದವ್ರು ಇದಾರೆ ಸರ್,
ನಿಮ್ಮ ಹೆಸರು?
ಹೊನ್ನಪ್ಪ ಸರ್.
ಕನ್ನಡ ಚೆನ್ನಾಗಿ ಮಾತಾಡ್ತಾರೆ.
ರೇಟೇ ಕೊಡ್ತಾ ಇಲ್ಲ ನಮಗೆ. ರೇಟ್ ಕೊಟ್ಟರೆ ನಾವು ಮಾಡ್ತೀವಿ, ರೇಟ್ ಕೊಡದೇ ಇರೋದು ನಾವೇನು ಮಾಡೋಕ್ಕಾಗತ್ತೆ ಹೇಳಿ? ಹೊರಗಡೆ ಹತ್ತು ಸಾವಿರ ರೂಪಾಯಿ ಡಿಫ್ರೆನ್ಸ್ ಇದೆ ಸರ್ ಹೊರಗಡೆ.
ಹಾಂ,
ನಮಗೆ ಇಲ್ಲಿ ಸಿಗ್ತಾ ಇರೋ ಹತ್ತು, ಇದು ಹಿಂದೂಪುರ ಇಪ್ಪತ್ತೈದು ಸಾವಿರ ಕರ್ಪುಡಿ ಇದೆ, ಇಲ್ಲಿ ಹದಿನಾಲ್ಕು ಸಾವಿರ ರೂಪಾಯಿ ಕರ್ಪುಡಿ.
ಇವರು ಈ ಎಲ್ಲ ಮಾತಾಡ್ಕೊಂಡಂಗೆ ಮಾಡಿರಿ.
ನಾವು ಎಲ್ಲಿಗೆ ಹೋಗ್ಬೇಕು ಸರ್ ರೈತರು? ಮರ ಬಡಿಯೋರಿಗೆ ಒಂದೂವರೆ ಸಾವಿರ ರೂಪಾಯಿ ಕೂಲಿ
ಮಾತಾಡಿ ಮಾತಾಡಿ.
ಸರ್, ಒಂದೂವರೆ ಸಾವಿರ ರೂಪಾಯಿ ಕೂಲಿ ಮರ ಬಡಿಯೋರಿಗೆ, ಮರದರಿಗೆ ಏಳು ಎಂಟು ಸಾವಿರ ರೂಪಾಯಿ ಕೊಡ್ತೀವಿ ನಾವು ರೈತರು. ಮತ್ತೆ ಬಡ್ದು ಎಲ್ಲಿಗೆ ಹೋಗ್ಬೇಕು? ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಮಗಿಲ್ಲ ಒಂದು ಸ್ವಲ್ಪ ಆಗೋ ಥರ ರೈಟ್ ಹಾಕಿ ಕೊಟ್ಟರೆ ಪರವಾಗಿಲ್ಲ.
ಒಂದು ಹೆಣ್ಣಾಳಿಗೆ ಇನ್ನೂರು ರೂಪಾಯಿ ಕೊ ಐದು ಕೆ ಜಿ ಹಣ್ಣು ಕುಟ್ಟಲ್ಲ ಅಣ್ಣ, ಐದು ಕೆ ಜಿ ಹಣ್ಣು ಕುಟ್ಟಲ್ಲ.
ರೈಟ್ ಹಾಕೊಳ್ಳಿ ಸರ್, ನಾವು ಕೊಡ್ತೀವಿ, ನಾವು ಕೊಡಲ್ಲ ಅಂತೇನು ಹೇಳಲ್ಲ
ಹೋದಾರ ಮೂರು ಕ್ವಿಂಟಲ್ ಮೂರು ಕ್ವಿಂಟಲನ್ನು ಆಗಿಲ್ಲ.
ಸರ್. ನಮಗೆ ನಾವು ಹೊರಗಡೆಗಿಂತ ಐವತ್ತರವತ್ತು ಕಿಲೋಮೀಟ್ರ್ ದೂರದಲ್ಲಿ ಹತ್ತು ಸಾವಿರ ರೂಪಾಯಿ ಡಿಫ್ರೆನ್ಸ್ ಆಗ್ತಿದೆ ರೈಟು.
ಹಾಂ.
ಬಟ್ ಇಲ್ದೆ ಯಾಕೆ ಆಗ್ತಾ ಇಲ್ಲ? ಇಲ್ಲೆಲ್ಲರೂ ಎಲ್ಲರೂ ಒಳಗಾಗಿರೋದ್ರಿಂದ ಅಲ್ಲಿ ರೈಟ್ ಕೊಡ್ತಾ ಇಲ್ಲ.
ಅವ್ರು ಯಾರನ್ನ ಕರೆಸ್ಬೇಕಂತ ಹೇಳ್ತಾರೆ ಸರ್ ಇವರು.
ಸುಮಾರು ಹಳ್ಳಿಗಳು ಚಳ್ಳಕೆರೆಗೆ ಹತ್ರ ಆಗುತ್ತೆ, ಆ ಒಂದು ಉದ್ದೇಶದಿಂದ ಎಲ್ಲ ಇಲ್ಲಿ ಬರ್ತಿದ್ದಾರೆ.
ಯಾರ ಇಲ್ಲಿ ಯಾರು ಮೇ ಇದಾರ ಅಂತಂದು ಹೇಳಿ ಇದು ಇಲ್ಲಿ ಯಾರು ನೀವ್ಯಾರು ಅಂತಂದು ಇಲ್ಲಿ ಅರ್ಥ ಆಗಲ್ಲ ಸರ್.
ಹಂಗಾಗಿ ಇಲ್ಲಿ ರೈಟ್ ಕಡಿಮೆ ಕೊಡ್ತಿದ್ದಾರೆ.
ನಿಮ್ಮ ಹೆಸರು?
ಇವ್ರು ಸೆಕ್ರೆಟರಿ ಕರ್ಸ್ಬೇಕಂತ.
ಮಂಜುನಾಥ್ ಅಂತ ಸರ್.
ಹಾಂ,
ಮಾಮೂಲಿ ಇವಾಗ ಬರೀ ಐವತ್ತು ರೂಪಾಯಿ ಕೇಳ್ತಾರೆ.
ಐವತ್ತು ರೂಪಾಯಿ. ಈಗ
ಇವರೇ ಇವರೇ.
ಅವು ಬೀಜಗಳು ಪಾಜಗಳು ಹಂಗೆ ಅದಾವ ಹೆಂಗೆ?
ಏ, ಬೀಜ ಇಲ್ಲ, ಮಾಮೂಲು ಕ್ಲೀನಾಗಿ
ಅಲ್ಲ, ಕ್ಲೀನ್ ಆಗೈತಿ. ಏಳು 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 ಏಳುವರೆ ಎಂಟು ಐತಿ ಅಂತ ಹೇಳ್ತಾರೆ.
ಹೇಳ್ತಾರೆ. ನಮ್ಮದು ಕಮ್ಮಿ ಆಗೈತೆ, ಸಣ್ಣ ಬೋಟ್ ಮಾಲ್ ಮೇಲೆ ಮಾಲ್ ಮಾಲ್ ಮೇಲೆ ಡಿಫ್ರೆನ್ಸ್.
ಹಾಂ ಹಾಂ ಮಾಲ್ ಮೇಲೆ ಹ್ಞೂ ನಿಮ್ದು ಐದು ಸಾವಿರ ಕೇಳ್ತಿದಾರೆ.
ನಮ್ದು ಸಣ್ಣದೈತೆ, ಅದಕ್ಕೆ ರೇಟ್ ಕಮ್ಮಿ ಆಗೈತೆ.
ಹಾಂ ಓ.